ಕುಮಾರ್ ಅಂತ ಬೆಟ್ಟಯ್ಯನವ್ರ ಗಂಗಣ್ಣ ಅವರು ನಮ್ಮ ತಾತ, ನಮ್ಮ ತಾಯಿ ನಿಂಗಮ್ಮ ಅಂತ ಅಂದ್ಬಿಟ್ಟು. ಈ ಊರಿನಲ್ಲಿ ನಾನು ಹುಟ್ಟಿ ಬೆಳೆದಿದ್ದು ಇದೇ ಗ್ರಾಮದಲ್ಲಿ. ನಾವು ಮದುವೆ, ನಮ್ಮ ತಂದೆ ತಾಯಿದು ಮದುವೆ ಆದಂಥ ವಸ್ತ್ರಲ್ಲಿ ನಮ್ಮ ತಂದೆಗೇನೋ ಸೀರಿಯಸ್ ಆದಂತ ಈ ದೇವಸ್ಥಾನದಲ್ಲಿ ಹಾಕೊಂಡಿದ್ದಂಥ ಆ ಟೈಮ್ನಲ್ಲಿ ನಮ್ಮ ತಂದೆ ಉಳಿಯಂಗಿರ್ಲಿಲ್ವಂತೆ ಮದುವೆಯಾಗಿ ಒಂದು ವಾರಕ್ಕೇನೆ. ಅದು ನಮ್ಗೆ ಗೊತ್ತಿರಲಿಲ್ಲ. ಅದೇನಾಯಿತು, ಇಲ್ಲಿಗೆ ಯಾವಾಗಲೂ ನಮ್ಮನ್ನು ಸೆಳೀತಾ ಇತ್ತು. ಈಗ ಕಟ್ಟಕ್ಕೆ ಬಂದಾಗ ಈಗ 14-15 ವರ್ಷದಿಂದ ದೇವಸ್ಥಾನ ಬೀಳಂಗಾಗಿತ್ತು. ಆ ಟೈಮ್ನಲ್ಲಿ ಗ್ರಾಮದವರು ಒಂದು ಇಬ್ಬರು ಮೂರು ಜನ ಬಂದು ಮುಖಂಡರುಗಳು ಕರೆದು ಮರಿ ಹಿಂಗಾಗಿದೆ ನೋಡಪ್ಪ ಅಂತ ಹೇಳಿದಾಗ ನಾವು ಗ್ರಾನೈಟು ಮತ್ತು ವಾಲ್ ಟೈಲ್ಸ್ ಎಲ್ಲ ಹಾಕ್ದಂಥ ಸಮಯದಲ್ಲಿ ಇಲ್ಲಿವರೆಗೂ ಸ್ವಲ್ಪ ದೇವಸ್ಥಾನ ಇದಾಗ್ತಾ ಇತ್ತು. ಈಗ ಅದೇನಾಗಿತ್ತು ಅಂತಂದ್ರೆ ಪೂರ್ತಿ ಮರಗಳು ಗಿಡಗಳು ಬೆಳ್ಕೊಂಡು ಬೀಳೋ ಮಟ್ಟದಕ್ಕೆ ಬಂದ್ಬಿಟ್ಟಿತ್ತು, ಶಿಥಿಲಗೊಂಡ್ಬಿಟ್ಟಿತ್ತು ಪೂರ್ತಿ. ಅದೇ ಟೈಮ್ನಲ್ಲಿ ಊರಿನ ಪಾಪ ನಮ್ಮ KL Thimmappa ಅವರು ಅಂತ, KL ಅವರು, ಆ ತಿಮ್ಮಪ್ಪನವರು ಮತ್ತು ಈ ಊರಿನ ಮುಖಂಡರೆಲ್ಲ ಬಂದು ಬೈರು ಒಂದು ದೇವಸ್ಥಾನ ಓಪನ್ ಆಗೋಂಥ ಸಮಯದಲ್ಲಿ ಕುಮಾರ್ ಅವರೇ ಬಂದು ಇದೊಂದು ದೇವಸ್ಥಾನನ ನೀವು ಮಾಡಿಕೊಡಿ ಅಂತ ಎಲ್ಲ ಕೇಳ್ಕೊಂಡಂಥ ಸಮಯದಲ್ಲಿ ಆಯಿತು ನಾವು ಮಾಡಿಕೊಡ್ತೀವಿ, ನೀವು ಊರಿನವ್ರು ಅವಾಗ ತಾನೇ ಗ್ರಾಮ ದೇವತೆ ಕೆಂಪಮ್ಮನ ದೇವಸ್ಥಾನ ಕಟ್ಟಿದ್ದೀರಾ, ಭೈರವನ ದೇವಸ್ಥಾನ ಕಟ್ಟಿದ್ದೀರಾ, ಈ ದೇವಸ್ಥಾನನ ನಮಗೆ ಬಿಟ್ಕೊಟ್ರೆ ನಾನು ಮಾಡ್ಕೊಡ್ತೀನಿ. ಅದು ನಮ್ಮದು ಒಂದು ಟ್ರಸ್ಟ್ ಇದೆ, ಟ್ರಸ್ಟು ಚೀನಿ ಪುರುಷೋತ್ತಮ್ ಅಂತ ನಮ್ಮ ತುಮಕೂರು ಡಿಸ್ಟಿಕ್ಕು ಪತ್ರಕರ್ತರು, ಅವರು ನನಗೆ ಅಣ್ಣನ ಸಮಾನ. ಅವರು ಈ ಟ್ರಸ್ಟ್ನ ಉದ್ಘಾಟನೆ ಮಾಡಿ ಇದನ್ನು ಅಧ್ಯಕ್ಷತೆ ವಹಿಸಿ ಮಾಡಿಕೊಟ್ಟ ಪುಣ್ಯಾತ್ಮರು. ಅವತ್ತಿಂದ ಗುಬ್ಬಿ ತಾಲೂಕಿನಲ್ಲಿ ಸುಮಾರು ಕಡೆ ನೀರಾವರಿ ಇರ್ಬೋದು, ಬಡವ್ರದ್ದು ಕಲ್ಯಾಣ ಇರ್ಬೋದು, ಬಾಲಾಜಿ ಕ್ಯಾಂಟೀನ್ ಇರ್ಬೋದು, ಸುಮಾರು ಕಾರ್ಯಕ್ರಮಗಳನ್ನ ಇದರಲ್ಲಿ ಮಾಡ್ಕೊಂಬಂದಿದ್ದೀವಿ. ನಮ್ಮದು ಬಾಲಾಜಿ ಕಲ್ಯಾಣ ಮಂಟಪ ಅಂತ ಒಂದು ಗುಬ್ಬಿನಲ್ಲಿ ಹೇರೂರು ಹತ್ರ ಇದೆ. ಅದಕ್ಕೆ ಮೊದಲನೇ ಸಾರಿ ಒಂದು ಕಲ್ಯಾಣೋತ್ಸವ ಮಾಡಿಸೋಣ ಅಂತ ಉದ್ಘಾಟನಾ ಸಮಾರಂಭಕ್ಕೆ ತಿರುಪತಿಯಿಂದ TTDಯಿಂದ ತಿರುಪತಿ ತಿಮ್ಮಪ್ಪನ ಕರೆಸಿ ಒಂದು ಸಾರಿ ಕಲ್ಯಾಣ ಮಾಡಿಸಿ ಅಲ್ಲಿ ಒಂದು 50-60 ಮದುವೆಗಳ್ನು ಮಾಡಿದ್ವಿ. ಎರಡನೇ ಸಾರಿ ನಮ್ಮದು ಹೇರೂರು ಬಾಗೂರು ಗೇಟಲ್ಲಿ ನಮ್ಮ ಲೇಔಟ್ನಲ್ಲಿ ಇನ್ನೊಂದು ಸಾರಿ ಕಲ್ಯಾಣೋತ್ಸವನ ಮಾಡಿಸಿದ್ವಿ. ಮೂರನೇ ಸಾರಿ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ವಿ. ಏನೋ ತಿಮ್ಮಪ್ಪ ಈ ಗ್ರಾಮದಲ್ಲಿ ಬಂದು ಕುಂತ್ಕೊಳ್ಳೋಕೆ ಅವನು ಆಸೆ ಪಟ್ಟ. ಈ ಊರಿನ ಮುಖಂಡರುಗಳೆಲ್ಲ ಈ ಸಾರಿ ಯುವಕರು ಇರ್ಬೋದು, ಎಲ್ಲರೂ ಸೇರಿ ಈ ಸಾರಿ ಊರಿನ 150 ಮನೆ ಇದೆ, 150 ಮನೆಯವ್ರನ್ನ ಕೇಳ್ಕೊಂಡಾಗ ಅವರೆಲ್ಲರೂ ಸಹಕಾರ ಕೊಟ್ಟರು. ಆ ಸಹಕಾರದಿಂದ ಇವತ್ತು ಈ ದೇವಸ್ಥಾನ 1 ವರ್ಷ 2 ತಿಂಗಳಲ್ಲಿ ಈ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬಾಲಾಜಿ ಸೇವಾ ಟ್ರಸ್ಟ್ ಹಾಗೂ ಕಣಕೂರಿನ ಗ್ರಾಮಸ್ಥರು ಹಾಗೂ ಕೆಲವು ಭಕ್ತಾದಿಗಳಿಂದ ಸುಮಾರು 10-12 ರೂಪಾಯಿ ಕಲೆಕ್ಷನ್ ಆಗಿದೆ ಇದುವರೆಗೂ. ಅದನ್ನು ನಾವು ಲಾಸ್ಟಲ್ಲಿ ನಿಮ್ಗೆಲ್ಲರಿಗೂ ಕೊಡ್ತೀವಿ, ಅದೇನು ಎಷ್ಟೆಷ್ಟು ಆಗಿದೆ ಅಂತೇಳಿ. ಅದು ನಮ್ಮ ಬಾಲಾಜಿ ಸೇವಾ ಟ್ರಸ್ಟಿಂದ ಮಾಡ್ಕೊಂಡಿದ್ದೀವಿ. ಈಗ ಎಲ್ಲರೂ ಸೇರಿ 4, 5, 6ನೇ ತಾರೀಕು, ಫೆಬ್ರವರಿ 4ನೇ ತಾರೀಕು ಉದ್ಘಾಟನಾ ಸಮಾರಂಭ ಸ್ಟಾರ್ಟ್ ಆಗ್ತದೆ. 5ನೇ ತಾರೀಕು ಸಹ ಇಲ್ಲಿ ಮೂಲ ವಿಗ್ರಹ ಪ್ರತಿಷ್ಠಾಪನೆ ಆಗ್ತದೆ. 6ನೇ ತಾರೀಕು ಬೆಳಗಿನ ಜಾವ TTDಯಿಂದ ತಿರುಪತಿ ತಿರುಮಲ ವೆಂಕಟರಮಣ ಸ್ವಾಮಿ ಶ್ರೀದೇವಿ ಭೂದೇವಿ ಸಮೇತ ಈ ಗ್ರಾಮಕ್ಕೆ 4:30 5 ಗಂಟೆ ಹಿಂಗೆ ಬರ್ತದೆ. ಶುಕ್ರವಾರ ಬೆಳಗಿನ ಜಾವ ಬರ್ತದೆ ಇಲ್ಲಿಗೆ. ಅವತ್ತು ಸಂಜೆ 5 ಗಂಟೆಗೆ ಕಲ್ಯಾಣೋತ್ಸವನ ಅಲ್ಲಿ TTD ಅವರು ಲೆಟ್ರನ್ನೆಲ್ಲ ಕೊಟ್ಟಿದ್ದಾರೆ, ನಿಮಗೆ ಕೊಟ್ಟಿದ್ದೀರಾ ಅಂತ ಅನ್ಕೊಂತೀನಿ, ಎಲ್ಲ ತಲುಪಿಸಿದ್ವಿ ನಿಮ್ಗಳಿಗೆ. ಅಲ್ಲಿಂದ ಲೆಟ್ರ್ ಬಂದಿದೆ. ಈಗ ನಾವು ಇಲ್ಲಿ 65,000 ಏನು ಈಗ ಇನ್ವಿಟೇಷನ್ಗಳನ್ನ ಹೊಡೆಸಿ ಇಡೀ ತಾಲೂಕಿನ ಮನೆ ಮನೆಗೆ ಈ ಊರಿನ ಎಲ್ಲ ಯುವಕರು ಸಹ ಪ್ರತಿಯೊಬ್ಬರು ಮನೆ ಮನೆಯಿಂದ ಬಂದು ಕಾರ್ಗಳು ಅವ್ರ ಇಂಡಿಪೆಂಡೆಂಟ್ ಕಾರ್ ತಗೊಂಡೋಗಿ ಪ್ರತಿ ಇದರಲ್ಲಿ ತಾಲೂಕಿನಲ್ಲಿ ಪ್ರತಿ ಮನೆಗೂ ಹಂಚ್ಕೊಂಡ್ಬಂದಿದ್ದಾರೆ. ಇದನ್ನು ದೊಡ್ಡ ಕಾರ್ಯಕ್ರಮನ ಇಲ್ಲಿ ನಾವು ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರು ಆಗಿಂದ ಎಲ್ಲ ನಮ್ಮ ತುರುವೇಕೆರೆ ತಾಲೂಕಿನ ಎಲ್ಲರೂ ಬಂದು ಇದನ್ನು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿಕೊಡ್ಬೇಕು ಅನ್ನೋದು ನಾನು ನಿಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆ ಮಾಡ್ತೀನಿ. ಎರಡನೇದಾಗಿ ಏನಂತ ಹೇಳಿದ್ರೆ, ಕಲ್ಯಾಣೋತ್ಸವ ಮಾಡಿಸೋದು ಏನಿದೆ ಅಂತ ಹೇಳಿದ್ರೆ, ನಮ್ಮ ತಾಯಿದೊಂದು ಕನಸಾಗಿತ್ತಿದು. ನಾವೊಂದು ಸಾರಿ ತಿರುಪತಿಗೆ ಹೋದಾಗ ಈಗ ಒಂದು 15 ವರ್ಷದಿಂದ ಅಲ್ಲೊಂದು ಕಲ್ಯಾಣೋತ್ಸವ ಮಾಡ್ಸೋಣ ಅಂತ ಕೇಳಿದ್ವಿ. ಅವಾಗ ಒಂದು 5 ಲಕ್ಷ ರೂಪಾಯಿ ಆಗುತ್ತೆ, ಒಂದು 20 ವರ್ಷಕ್ಕೆ ಬರ್ತದೆ ಅಂತ ಹೇಳಿದ್ರು ಅವರು, ಒಬ್ಬೊಬ್ರು ಮಾಡ್ಸೋದಕ್ಕೆ ಅಲ್ಲಿ ತಿರುಪತಿಲಿ. ನಾವು ಅವಾಗ ಏನು ಮಾಡೋದು, ನಮ್ಮ ಅಮ್ಮ ಒಂದು ಮಾತಾಡಿರ್ಲಿ, 15-20 ವರ್ಷಕ್ಕೆ ಬದುಕ್ತೀವೋ ಬದುಕಲ್ವೋ, ಬೇಡ ಬಿಡಪ್ಪ ಅಂದರು. ನಮ್ಮ ಕಲ್ಯಾಣ ಮಂಟಪ ಕಟ್ಟಿದಾಗ ಒಂದು ಇತ್ತು. ಆವಾಗ ನಮ್ಮ ಇಲ್ಲಿ ದೇವರಗಣ್ಣ ಅಂತ ಬಂದಿದ್ದಾರೆ, ನನಗೆ ಒಡಹುಟ್ಟಿದವ್ರ ಅಣ್ಣ. ಅವರು ಒಂದು 15 ಸಾರಿ ಓಡಾಡಿ ಪಾಪ ಆವಾಗ ಭಾರಿ ಕಷ್ಟಪಟ್ವಿ. ಈ ಸಾರಿ ನನ್ನ ತಂಗಿ ಮಗ ಶಿವು ಒಂದೇ ಸಾರಿ ಹೋಗಿರೋದು ನೋಡಿ. ಅತಿ ಇಲ್ಲಿ ಪವರ್ ಏನಿದೆ ಅನ್ನೋದು ಇವ್ರಿಗೆ ಯಾರಿಗೂ ಗೊತ್ತೋ ಗೊತ್ತಿಲ್ಲ ಹೇಳ್ತೀನಿ. ಒಂದೇ ಸಾರಿ ಹೋಗಿರೋದು, ತಿಮ್ಮಪ್ಪ ಇಲ್ಲಿ ಬಂದು ಕುಂತ್ಕೊಂತವನೆ. ಇದು ನಮ್ಗೊಂದು ಖುಷಿ ಥರ ಅಂತ ವಿಚಾರ. ಬಟ್ ಅದು ಯಾವುದನ್ನು ಇಲ್ಲಿ ಪ್ರತಿಯೊಬ್ಬರು ನಾನು ಹೇಳೋದಷ್ಟೇ, ಅದ್ಭುತ ಕಾರ್ಯಕ್ರಮ ನಡಿಬೇಕು, ನಿಮ್ದೆಲ್ಲ ಸಹಕಾರ ಬೇಕು. ನಾನು ಕೇಳೋದಷ್ಟೇ, ಇಲ್ಲಿ ರಾಜಕೀಯ ಅದು ಇದು ಕೆಲವು ಜನ ಅಲ್ಲೇ 65,000 ಕಾರ್ಡ್ ಕೊಡ್ತಾವನೆ, ಅಲ್ಲಿ ಕಾಂಗ್ರೆಸ್ಸಿಂದ ನಿಂತು ಇಲ್ಲಿ ಹೆಂಗಂತ. ನಾನು ರಾಜಕೀಯ ಅಂತ ವಿಚಾರ ಬಂದಿಲ್ಲ, ಖಂಡಿತ ಇರ್ತಿಲ್ಲ. ಇಲ್ಲಿ ನಾನು ಹೆಸರು ಹಾಕೊಂಬಿಡೀನಿ, ಕೈ ಮುಗ್ದು ಒಂದು ಫೋಟೋ ಹಾಕೊಂಬಿಡೀನಿ. ಇಲ್ಲಿ ಬಾಲಾಜಿ ಸೇವಾ ಟ್ರಸ್ಟು, ಕಣಕೂರು ಗ್ರಾಮಸ್ಥರು, ಭಕ್ತಾದಿಗಳು ಇಷ್ಟೇ. ಯಾವುದು ನಾನು ಇವತ್ತು ಎಲ್ಲರ ಮುಂದೆ ಹೇಳ್ತೀನಿ, ಇಲ್ಲಿ ಇರೋರ್ಗೂ ಗೊತ್ತಾಗ್ಬೇಕದು. ನನ್ನ ಮನೆದೇವ್ರು ವೆಂಕಟರಮಣ ಸ್ವಾಮಿ ಆಣೆ, ನಾಮಿನೇಷನ್ ಮಾಡೋ ಅಂತ ಎಲೆಕ್ಷನ್ಗೆ ನಾನು ನಿಂತ್ಕೊಳ್ಳೋದಿಲ್ಲ, ನನಗೆ ಅವಶ್ಯಕತೆನೂ ಇಲ್ಲ. ನಾನು ಹೇಳಿದ್ದೆ ಒಂದ್ಸಾರಿ ನಮ್ಮ ತಾಲೂಕಲ್ಲಿ ನಿಂತಾಗ, ಸೋತ್ರು ಒಂದ್ಸಾರಿ ಗೆದ್ರು ಒಂದ್ಸಾರಿ ಅಂತ. ಸೋತಿದ್ದೀನಿ, ಆರಾಮ ಮನೇಲಿದ್ದೀನಿ. ಹಿಂಗೆ ಇದ್ಕೊಂಡು ಜನಸೇವೆ ಮಾಡಬೇಕು ಅಂತ ಹೊಂಟಿದ್ದೀನಿ. ಖಂಡಿತ ಈಗ ಇಲ್ಲಿ ಮೊನ್ನೆ ಮಾಯಮ್ಮನ ದೇವಸ್ಥಾನದ್ದು ಗೋಪುರ ಚಿಕ್ಕಬೀರಿ ಕೆರೆಯಲ್ಲಿ ಓಪನ್ ಆಯಿತು. ಆ ಗೋಪುರನ ನಮ್ಮ ಟ್ರಸ್ಟಿಂದಲೇ ಕಟ್ಟಿಸ್ಕೊಟ್ಟಿದ್ದೀವಿ. ಸುಮಾರು 12 ಲಕ್ಷ ಖರ್ಚಾಗಿದೆ. ನಾನು ಆ ಪ್ರೋಗ್ರಾಮ್ಗೆ ಹೋಗೋಕ್ಕಾಗಿಲ್ಲ, ಅಟೆಂಡ್ ಆಗಿಲ್ಲ, ಹುಷಾರಿಲ್ಲ. ಅದರಿಂದ ಇವಾಗ ನಮ್ಮ ತಾಯಿ ಇವಾಗ ಅಟೆಂಡ್ ಆದರು. ಈ ದೇವಸ್ಥಾನ ನಮ್ಮ ತಾಯಿ ತವ್ರ ಮನೆ ನೋಡಿ, ಇವ್ರು ಇರೋರೆಲ್ಲ ನಮ್ಮ ಅಣ್ಣ ತಮ್ಮಂದಿರಿದ್ದಂಗೆ ಎಲ್ಲರ ಸಹಕಾರ ತಗೊಂಡು ದೇವಸ್ಥಾನ ಕಟ್ಟಿದ್ದೀವಿ. ದಯವಿಟ್ಟು ಈ ಕಾರ್ಯಕ್ರಮನ 6ನೇ ತಾರೀಕು ಎಲ್ಲ ತಾಲೂಕಿನವರು ಬರಬೇಕು, ಎಲ್ಲ ಭಕ್ತಾದಿಗಳು ಬರಬೇಕು, ಎಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಎಲ್ಲ ಗ್ರಾಮಸ್ಥರಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮರ ಮಿತ್ರರಂದೇ ಕೇಳ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಷ್ಟು ಜನ?
80,000 ಜನ ಸೇರ್ತಾರೆ ಅಂತ ಅಂದಾಜು ವೆಚ್ಚ ಅಷ್ಟು ಅನ್ಕೊಂಡಿದ್ವಿ.
ಯಾವ ಥರ ರೂಪುರೇಷೆಗಳು ಯಾವ ರೀತಿ ಮಾಡಿದ್ರಿ?
ಇಲ್ಲಿ
ಸರ್, ಕಲ್ಯಾಣೋತ್ಸವ ಯಾವಾಗ ಸ್ಟಾರ್ಟ್ ಆಗೋದು, ಎಷ್ಟೊತ್ತಿಗೆ?
ಸಂಜೆ 5 ಗಂಟೆಗೆ, ಶುಕ್ರವಾರ ಸಂಜೆ 5 ಗಂಟೆಗೆ ಕಲ್ಯಾಣೋತ್ಸವ ಸ್ಟಾರ್ಟ್ ಆಗ್ತದೆ.
5 ಗಂಟೆ. ಹ್ಞೂ.
6ನೇ ತಾರೀಕು.
6ನೇ ತಾರೀಕು ಸಂಜೆ 5 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ತಿರುಪತಿಯಿಂದ ದೇವರು ಬೆಳಿಗ್ಗೆನೆ ಬರ್ತದೆ.
ಹ್ಞೂ ಸರ್.
ಬೆಳಿಗ್ಗೆ ಬಂದು ಇಲ್ಲಿ ದೇವಸ್ಥಾನದ ಹತ್ರ ಇಲ್ಲಿ ಆರಾಮ ನಿಲ್ಲಿಸ್ಕೊಂಡಿರ್ತಾರೆ.
ಸರಿ ಸರ್.
ಅವ್ರು ಅಲ್ಲಿಂದ ಒಂದು 25 ಜನ ಅರ್ಚಕರು ಬರ್ತಾರೆ.
ಹ್ಞೂ.
ಅಲ್ಲಿಂದ ಎರಡು ಅವ್ರು 27 ಜನ ಮಿಲಿಟ್ರಿ ಅವ್ರದ್ದು ಏನಿದೆ ಅವ್ರ ಸಿಸ್ಟಮ್ ಎಲ್ಲ ಬರ್ತದೆ. ಇಲ್ಲಿ ನಮ್ಮ ತಾಲೂಕಿಂದೆಲ್ಲ ಇವತ್ತ ನಾಳೆ SP ಅವರು ಅದು ಸ್ವಲ್ಪ ಏನೋ ಕ್ರೀಡಾಂಗಣ ಇದು ನಡೀತಾ ಇದೆ.
ಕ್ರೀಡಾಕೂಟ.
ಅದರಿಂದ ಶುಕ್ರವಾರ ಅವರು ಭೇಟಿ ಮಾಡಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಳ್ಳೋಣ ಅಂತ ಇದ್ದೀನಿ. ಸುಮಾರು ನಾವು ಮೊದಲನೇ ಸಾರಿ ಕರೆಸಿದಾಗ 1.5ರಿಂದ 2 ಲಕ್ಷ ಜನ ಸೇರಿತ್ತು.
ಹ್ಞೂ.
ಈ ತಾಲೂಕಿನಲ್ಲಿ ಇನ್ನೂ ಜಾಸ್ತಿ ಅನ್ಕೊಂಡಿದ್ದೀನಿ, ಬೇಡ 70-80 ಸಾವಿರ ಜನ ಅಂತೂ ಖಂಡಿತ ಸೇರ್ತಾರೆ ನಿರೀಕ್ಷೆ ಇದೆ.
ಅವ್ರಿಗೆ ಪ್ರಸಾದ ಎಲ್ಲ ಹೆಂಗೆ ಹೆಂಗೆ ವ್ಯವಸ್ಥೆ ಸರ್?
ಸರ್, 3 ದಿನನೂ ಬುಧವಾರ ಮಧ್ಯಾಹ್ನ ಬೆಳಗ್ಗೆ ಸ್ಟಾರ್ಟ್ ಆದರೆ ಶುಕ್ರವಾರ ನೈಟು 1:30 2 ಗಂಟೆವರೆಗೂ ಈ ಕಲ್ಯಾಣೋತ್ಸವ ಮುಗಿದು ಎಲ್ಲ ಎಷ್ಟು ಜನ ಬಂದಿರ್ತಾರೆ ಅಷ್ಟು ಜನಕ್ಕೂ ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ.
ನಿರಂತರ.
ನಿರಂತರ 3 ದಿನನೂ ನಿರಂತರವಾಗಿರ್ತದೆ.
ನಿರಂತರ
ತಿರುಪತಿ ಲಡ್ಡು ಪ್ರಸಾದ ಏನಾದ್ರು ಕೊಡ್ತೀರಾ ಸರ್?
ಲಡ್ಡು ಪ್ರಸಾದ ತಿರುಪತಿಯಿಂದಲೇ ಭಟ್ರು ಬರ್ತಾ ಇದ್ದಾರೆ. ಇಲ್ಲಿ ವ್ಯವಸ್ಥೆ ಇಲ್ಲದ್ರಿಂದ 1ನೇ ತಾರೀಕಿಂದ 1, 2, 3ನೇ ತಾರೀಕು ನಮ್ಮ ಚೌಟ್ರಿಲೆಲ್ಲ ವ್ಯವಸ್ಥೆ ಮಾಡ್ತಾರೆ.
ಹ್ಞೂ.
ಲಡ್ಡು 1 ಲಕ್ಷ ಲಡ್ಡು, ಸಣ್ಣ ಲಡ್ಡು ಮಾಡಿಸ್ತಾ ಇದ್ದೀವಿ. 5 ಕ್ವಿಂಟಲ್ ಅಲ್ಲಿ ಏನು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡ್ಕೊಂಡು ಆಚೆ ಬರ್ತೀವಲ್ಲ, ಅವು ಪಂಗಲ್ ಕೊಡ್ತಾರಲ್ಲ, ಅದೇ ಥರದ್ದು ಪಂಗಲ್ ಇಲ್ಲೇನೆ ಮಾಡಿಸ್ತಾ ಇರ್ತೀವಿ. ಇಲ್ಲೇ ಮಾಡ್ಕೊಟ್ಟು ಹೋಗ್ತಾರೆ ಅವರೆಲ್ಲ, ಅಲ್ಲಿಂದಲೇ ಬರ್ತಾರೆಲ್ಲ.
ಎಷ್ಟು ಜನ ಬರ್ಬೋದು ಸರ್ ಅಲ್ಲಿಂದ?
ಅದೇ 70,000ರಿಂದ 80,000 ಜನ ಅಂತ ನಮ್ಮ ನಿರೀಕ್ಷೆ ಇದೆ. ಇನ್ನು ಹೆಚ್ಚು ತಿರುಪತಿಯಿಂದ ಅರ್ಚಕರು 22 ಜನ ಬರ್ತಾರೆ, ಪೊಲೀಸು 27 ಜನ ಬರ್ತಾರೆ.
ಅಲ್ಲಲ್ಲ, ಅವರು ತಿರುಪತಿಯಿಂದ ಎಷ್ಟು ಜನ ಬರ್ತಾರೆ?
ಅದು ಎರಡು ಇದು ಬರ್ತದೆ, ಬೆಂಗಾವಲು ಪಡೆ ಅವ್ರದ್ದೊಂದು ಸಿಸ್ಟಮ್,
ಸರಿ ಸರ್.
ಅಲ್ಲಿ ಅವರೇ ಪೊಲೀಸ್ ಬರ್ತಾರೆ ಅಂತ.
ಅಲ್ಲಿದ್ದಲೇ ಪೊಲೀಸ್ ಬರ್ತಾರೆ.
ಟ್ರಸ್ಟ್
ಹಾಂ
ದೇವ್ರಿಗೆ
ಟ್ರಸ್ಟ್ ವತಿಯಿಂದಲೇ ಬರ್ತಾರೆ ಅವರು.
ಹಾಂ TTDಯಿಂದಲೇ ಬರ್ತಾರೆ
ಅಲ್ಲಿ ಟ್ರಸ್ಟ್ ಇದೆಯಲ್ಲ ಅದು.
ಇಲ್ಲಿ 79,000 ವ್ಯವಸ್ಥೆ ಆಗುತ್ತೆ ಸರ್.
ಸರ್. ಎಲ್ಲ ವ್ಯವಸ್ಥೆನೂ ಮಾಡಿದ್ದೀವಿ. ಹಿಂದೆಗಡೆ ಇದು ಒಂದು ಕಲ್ಯಾಣೋತ್ಸವಕ್ಕೆ ಒಂದು 2.5 ಎಕರೆ ಕ್ಲೀನ್ ಮಾಡಿಸಿದ್ದೀವಿ. ಒಂದು 30,000 ಚೇರ್ ಹೇಳಿದ್ದೀವಿ, ಅಷ್ಟಕ್ಕೆ ಶಾಮಿಯಾನ ಏರ್ಪಾಡು ಮಾಡಿದ್ದೀವಿ.
ಹಾಂ ಹಾಂ ಹಾಂ.
ಡೈನಿಂಗ್ ಹಾಲ್ ಒಂದು 3.5 ಎಕರೆ 4 ಎಕರೆ ಕ್ಲೀನ್ ಮಾಡಿಸಿದ್ದೀವಿ. ಅದಕ್ಕೆಲ್ಲ ರೆಡಿ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಬೆಂಗಳೂರಲ್ಲಿ ವಿನಾಯಕ ಕ್ಯಾಂಟ್ರಿಂಗ್ ಅಲ್ಲೇನವ ಅವರು ರಾಮಣ್ಣ ಅಂತ ಭಟ್ರು, ಸುಮಾರು 300ರಿಂದ 400 ಜನ ಭಟ್ರು ಇರ್ತಾರೆ. ಅದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ
ಈಗ ರಾಜಕಾರಣಿಗಳು ಯಾರು ಬರ್ತಾ ಇದ್ದಾರಾ ಸರ್?
ಸರ್. ಇದಕ್ಕೆ ಇದು TTD ಕಾರ್ಯಕ್ರಮ, ತಿರುಪತಿ ತಿಮ್ಮಪ್ಪನ ಕಾರ್ಯಕ್ರಮ ಇರೋದ್ರಿಂದ ಯಾರ್ದು ಸಿಂಗಲ್ ಬ್ಯಾನರ್ ಹಾಕಂಗಿಲ್ಲ, ಎಲ್ಲರೂ ಬರ್ತಾರೆ. ಈಗ ಎಲ್ಲರನ್ನು ಊರಿನ ಗ್ರಾಮದವ್ರು ಕರೆದೇ ಕರೀತಾರೆ
ದರ್ಶನಕ್ಕೆ ಬರ್ತಾರೆ ಅಷ್ಟೇ.
ಅಲ್ಲಲ್ಲ, ಈಗ ಇದರಲ್ಲಿ ಯಾರ್ದು ಹೆಸರು ಹಾಕಿಲ್ಲ, ಅದಕ್ಕೇನೆ ತಾವು ಯಾರು ನಿರೀಕ್ಷಿತ.
ಸರ್. ಯಾರಂದ್ರೆ ಇದು ನಾನು ಏನು ಗೊತ್ತಾ, ಇದು ನಂದು ನನ್ನ ತಾಯಿ ತವ್ರ ಮನೆ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ, ನಾನು ಒಬ್ಬ ಭಕ್ತಾಗಿ ಬಂದಿದ್ದೀನಿ. ಈಗ ಗ್ರಾಮದವ್ರಿಗೆ ಹೇಳಿದ್ದೀನಿ, ನಿಮ್ಗೆ ಯಾರ್ಯಾರು ಬೇಕು ಎಲ್ಲರನ್ನು ಕರೀರಿ, ಪಕ್ಷಾತೀತವಾಗಿ ಕರೀರಿ, ಜಾತ್ಯತೀತವಾಗಿ ಕರೀರಿ. ಬಂದವ್ರಿಗೆಲ್ಲ ಯಾಕಂದ್ರೆ ವೇದಿಕೆ ಕಾರ್ಯಕ್ರಮ ಇರೋದಿಲ್ಲ ಇಲ್ಲಿ.
ಹಾಂ ಹಾಂ ಹಾಂ.
ಯಾವ
ಅದರಿಂದ ಏನು ಮಾಡ್ತೀವಿ, ದೇವಸ್ಥಾನದಲ್ಲಿ ಆಹಾರ ಕೊಡೋದು,
3 ದಿವ್ಸದ ಕಾರ್ಯಕ್ರಮ, ವೇದಿಕೆ
ವೇದಿಕೆ ಯಾವ್ದು ಇರಲ್ಲ,
ವೇದಿಕೆ
ಕಾರ್ಯಕ್ರಮ ಇಲ್ಲ.
ಸನ್ಮಾನ ಕಾರ್ಯಕ್ರಮ ಅಷ್ಟೇ.
ಕಾರ್ಯಕ್ರಮ ಇಲ್ಲವೇ ಇಲ್ಲ.
ಅವ್ರು ಬಂದು ದರ್ಶನ ಮಾಡೋಕ್ಕೋಸ್ಕರ ಸನ್ಮಾನ.
ದೇವಸ್ಥಾನದೊಳಗಡೆ ಸನ್ಮಾನ,
ಈಗ
ಹೌದು ಹೌದು ಸರ್.
ದೇವಸ್ಥಾನದೊಳಗಡೆ
ಯಾರ್ಯಾರು ನಿರೀಕ್ಷೆ ಇದೆ ಸರ್?
ಸರ್. ಅವ್ರ ಗ್ರಾಮದವ್ರಿಗೆ ಗೊತ್ತು, ಇದ್ರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಂಡಿಲ್ಲ. ನಾನು ದೇವ್ರದ್ದು
ಕೃಷ್ಣಪ್ಪ ಅವರು,
ಹಾಂ.
ಜನದ ಅಷ್ಟೇ.
ಹಾಲಿ MLA, ಮಾಜಿ MLAಗಳು, ಮತ್ತೆ ಅಷ್ಟೇ. ಈಗ ಸೋಮಣ್ಣವ್ರಿಗೆ ಇನ್ವೈಟ್ ಮಾಡಿದ್ವಿ.
ಅದೇ ಅದಕ್ಕೆ.
ಅವರು ಅವತ್ತು ಇದ್ರೊಳಗೆ ಅವ್ರದ್ದು ಫಂಕ್ಷನ್ ಇದೆ ಇದ್ರದ್ದು,
ಹ್ಞೂ ಹ್ಞೂ ಹ್ಞೂ.
ಹ್ಞೂ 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 ಹ್ಞೂ.
ಸರ್, ಈ ದೇವಸ್ಥಾನಕ್ಕೆ ಎಷ್ಟು ಖರ್ಚಾಗಿರೋದು?
ಅದಕ್ಕೋಸ್ಕರ ಅವ್ರದ್ದು
1 ಕೋಟಿ ರೂಪಾಯಿ ಆಗಿದೆ.
ದೇವಾಲಯದ ಖರ್ಚು.
ಹಾಂ, ಇನ್ನು ಕಾಂಪೌಂಡು ಸೇರಿಸಿ, ಇನ್ನು ಕಾಂಪೌಂಡ್ ಮಾಡಿಲ್ಲ.
ರಾಜ್ಯ ಮಟ್ಟದ ಸಚಿವರು ಇದ್ದಾರೆ ಬರೋ ಚಾನ್ಸಸ್.
ಹೋಯ್ತಲ್ಲ ಯಾವಾಗಲೂ.
ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬರುತ್ತೆ. ಅಣ್ಣ ಅಣ್ಣ, ಒಂಚೂರು ಬೇಗ ಬನ್ನಿ.
ಬರ್ರಿ ಬರ್ರಿ ಬರ್ರಿ.
ಬನ್ನಿ ಗುರುಗಳೇ, ಈ ಕಡೆ ಬನ್ನಿ.
ಮೂರು ಕುಡಿ, ನಾಲ್ಕು ಕುಡಿ.